ಮನೋಹರ್ ಸರ್, ಹೇಳಿ ಸರ್.
ಒಂದು ಸಾಲಲ್ಲಿ ಹೇಳ ಗೌಡಗೆರೆಯ ಸನ್ನಿಧಿ ಇಲ್ಲಿ ಎಂಥ ನೆಮ್ಮದಿ, ಅಮ್ಮ ಚಾಮುಂಡೇಶ್ವರಿ ಅವಳ ಕೃಪೆಯೇ ಐಸಿರಿ. ಸೊ ಇಲ್ಲಿ ಬಂದು ನೋಡಿದ ಮೇಲೆ ಆ ಚಾಮುಂಡೇಶ್ವರಿಯ ಒಂದು ವಿಗ್ರಹ ನೋಡಿ ನಮಗೆ ನಿಜವಾಗ್ಲೂ ದೇವರೇ ಒಂದು ಪ್ರತ್ಯಕ್ಷ ಆಗಿ, ದೇವಿಯ ಪ್ರತ್ಯಕ್ಷ ಆಗಿ ಎಲ್ಲರನ್ನೂ ಅನುಗ್ರಹಿಸ್ತಾ ಇದ್ದಾಳೆ ಅನ್ನೋ ಒಂದು ಭಾವನೆ ಬಂತು. ಅಷ್ಟು ಒಂದು ದೊಡ್ಡ ಕ್ಷೇತ್ರ. ಇಲ್ಲಿ ಬಂದರೆ ಬಂದ ಮೇಲೆ ನಿಜ ಹೇಳ್ಬೇಕಂದ್ರೆ ತುಂಬ ಬಿಸಿಲು, ಕಾಲಿಟ್ಟರೆ ಸುಡುವಂಥ ಬಿಸಿಲು. ಆದರೆ ಕಾಲು ಸುಡಲಿಲ್ಲ. ನಮಗೆ ಒಂದು ಸಲಕ್ಕೆ ಭಯ ಆಯಿತು ಬ ಕಾಲು ಸುಡುತ್ತು ಅಂತ. ಆದರೆ ಹಾಗೆ ಅನ್ನಿಸ್ಲೇ ಇಲ್ಲ. ಯಾಕಂದರೆ ಆ ಒಂದು ತಾಯಿಯ ಅನುಗ್ರಹ ಇದೆಯಲ್ಲ, ಈ ಕ್ಷೇತ್ರದಿಂದ ಶುರುವಾಗಿ ಅದು ಎಲ್ಲರ ಮನೆ ಮನೆಯಲ್ಲೂ ಅದು ಇದೆ ಅಂತ ಒಂದು ಖಂಡಿತ ಒಂದು ಭರವಸೆ ಇದೆ. ಇಲ್ಲಿ ಬಂದವರಿಗೆ ಆ ವಿಗ್ರಹ ನೋಡಿದ ತಕ್ಷಣ ಅವರ ಮನಸ್ಸಲ್ಲಿರುವ ಎಲ್ಲ ಕಲ್ಮಶಗಳೆಲ್ಲ ಸ್ವಚ್ಛ ಆಗಿ, ಅವರ ಚಿಂತೆಗಳೆಲ್ಲ ತಿಳಿಯಾಗಿ ಅವರಿಗೆ ಒಂದು ನೆಮ್ಮದಿ ಸಿಗುವಂಥ ಒಳ್ಳೆಯ ಕ್ಷೇತ್ರ ಇದು ಗೌಡಗೆರೆ. ಬಹುಶಃ ನಾನು ಎಲ್ಲರಲ್ಲೂ ಹೇಳೋದು ಇಷ್ಟೇ, ಎಲ್ಲ ಇಲ್ಲಿ ಬಂದು ಒಮ್ಮೆ ತಾಯಿಯ ದರ್ಶನ ಮಾಡಿ, ಇಲ್ಲಿಯ ಪ್ರಸಾದ ಸ್ವೀಕಾರ ಮಾಡಿ. ಯಾಕಂದರೆ ಇಲ್ಲಿಯ ದಾಸೋಹನೂ ಅಷ್ಟೇ, ಅನ್ನ ಸಾರು ಪಲ್ಯ ಎಲ್ಲ ಒಂಥರ ಮನೆ, ತಾಯಿ ಮನೆಗೆ ಬಂದ ಆಗಿದೆ. ಒಟ್ಟಲ್ಲಿ ಈ ಚಾಮುಂಡೇಶ್ವರಿ ಕ್ಷೇತ್ರ ಪ್ರತಿಯೊಬ್ಬ ಭಕ್ತರ ತಾಮ್ ತಾಯಿ ಮನೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಸುಸುಂದರವಾದ ಜಾಗ. ಒಳಗಡೆ ಇನ್ನೊಂದು ಮ್ಯೂಸಿಯಂ ಮಾಡಿದ್ದಾರೆ. ಅದೆಷ್ಟು ಚೆನ್ನಾಗಿದೆ ಅಂದರೆ ಅದರಲ್ಲಿ ಇತಿಹಾಸವನ್ನು ತೋರಿಸ್ತಾರೆ, ಜನಜೀವನವನ್ನು ತೋರಿಸ್ತಾರೆ. ಹಿಂದೆ ಜನರ ವೃತ್ತಿ ಯಾವ ಥರ, ಯಾವ್ಯಾವ ವೃತ್ತಿಗಳಿತ್ತು ಅಂದರೆ ಕಮ್ಮಾರ, ಚಮ್ಮಾರ, ಶನಿವಾರ ಇತ್ಯಾದಿ ಎಲ್ಲ ಒಂದು ಕೆಲಸ, ಉದ್ಯೋಗ, ಯಾರ್ಯಾರಿಗೆ ಯಾವ್ಯಾವ ಥರ ಉದ್ಯೋಗ ಇತ್ತು ಅದರದ್ದು ಬೊಂಬೆ, ಎಲ್ಲ ಬೊಂಬೆಗಳನ್ನು ಮಾಡಿ ನಮಗೆ ನೋಡಿದಾಗ ಒಂದು ಹೊಸ ಗ್ರಾಮ ಹಳ್ಳಿಗೆ ಹೋದಂತೆ ಆಗತ್ತೆ. ಆಮೇಲೆ ರಾಜರುಗಳು, ನಮ್ಮ ಇತಿಹಾಸ ಪುರುಷರು ಅವ್ರದ್ದೆಲ್ಲ ಗೊಂಬೆಗಳನ್ನು ಮಾಡಿಟ್ಟಿದ್ದಾರೆ. ಅಷ್ಟು ಇತಿಹಾಸವೂ ಸಿಗುತ್ತೆ, ಜನಜೀವನವೂ ಸಿಗುತ್ತೆ, ವೃತ್ತಿ ಯಾವ್ಯಾವ ಥರ ಇತ್ತು ಅದು ಗೊತ್ತಾಗುತ್ತೆ. ಇವತ್ತಿಗೆ ಅದೆಲ್ಲ ನೋಡೋಕ್ಕೆ ಸಿಟಿಯವರಿಗೆ, ಪಟ್ಟಣದವರಿಗೆ ಅದೆಲ್ಲ ನೋಡೋಕ್ಕೆ ಚಾನ್ಸೇ ಇಲ್ಲ, ಅವಕಾಶವೇ ಇಲ್ಲ. ಇಲ್ಲಿ ಬಂದು ಒಂದು ಸಲ ಆ ಮ್ಯೂಸಿಯಮ್ಗೆ ಒಳಗಡೆ ಹೋಗಿ ಹೊರಗಡೆ ಬರೋಷ್ಟರೊಳಗೆ ತುಂಬ ವಿಚಾರಗಳು ನಮಗೆ ಸಿಗುತ್ತೆ. ಇದು ನೋಡಿ ಬಳೆ ಭಾಳ ಸಂತೋಷ ಆಯಿತು ನನಗೆ ಈ ಕ್ಷೇತ್ರದಲ್ಲಿ. ಆಮೇಲೆ ಭಕ್ತರುಗಳು ತುಂಬ ತಂಡೋಪತಂಡವಾಗಿ ಬರ್ತಾ ಇದ್ದಾರೆ, ಪ್ರತಿದಿನವೂ ಬರ್ತಾ ಇದ್ದಾರೆ. ಬೆಳಗ್ಗಿನ ಜಾವ ನಾಲ್ಕು ಗಂಟೆಗೆ ಬಂದು, ಯಾಕಂದರೆ ನಾಲ್ಕು ಗಂಟೆಗೆ ಶುರು ಆಗುತ್ತೆ ಪೂಜೆ ಇತ್ಯಾದಿ ದೇ ದೇವರ ದೇವತಾ ಕಾರ್ಯಗಳು. ಅಲ್ಲಿಂದ ಜನ ಬಂದು ಎಲ್ಲ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ ಹೋಗೋಷ್ಟರೊಳಗೆ ರಾತ್ರಿ ಹಗಲು ಬರ್ತಾರೆ ಜನ. ಆಮೇಲೆ ದಾಸೋಹ ಊಟ ರಾತ್ರಿ ಹಗಲು ಇದೆ, ಅದು ವಿಶೇಷ ಇಲ್ಲಿ. ಆಮೇಲೆ ಒಂದೊಂದು ಸಲಕ್ಕೆ ಮುನ್ನೂರು ಟನ್ ಇದು ಅಕ್ಕಿ. ಅಯ್ಯೋ ದೇವರೇ, ಅದೆಲ್ಲ ಕಲ್ಪನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಯಾರಲ್ಲೂ ಇಲ್ಲಿಯ ಗುರೂಜಿ ಯಾರಲ್ಲಿಯೂ ಕೇಳಲ್ಲ, ಯಾ ಯಾರ ಹತ್ರನೂ ಭಿಕ್ಷೆ ಕೇಳಲ್ಲ, ತಾನಾಗೇ ಭಕ್ತರು ಬಂದು ಕೊಡ್ತಾರೆ, ಅದರಲ್ಲೇ ಎಲ್ಲ ನಡೀತಾ ಇರುತ್ತೆ. ಆಮೇಲೆ ಯಾರಲ್ಲೂ ದುಡ್ಡು ಕೇಳೋದು, ಡೊನೇಷನ್ ಕೇಳೋದು ಅದು ಇಲ್ಲವೇ ಇಲ್ಲ. ಅಂಥ ಒಂದು ನಿಜವಾದ ಪುಣ್ಯಕ್ಷೇತ್ರ ಇದು. ಹಾಗಾಗಿ ಎಲ್ಲರೂ ಇದನ್ನು ಒಮ್ಮೆ ಸಂದರ್ಶನ ಮಾಡಬೇಕು, ದರ್ಶನ ಸಂದರ್ಶನ ಮಾಡಿ ದೇವಿಯ ದರ್ಶನ ಪಡೆದು ಕೃತಾರ್ಥರಾಗಬೇಕು ಅಂತ ನನ್ನ ಇದು ಇಚ್ಛೆ.